ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ವಿಶ್ವನಾಥ ಕುಲಾಲ್ ಮಿತ್ತೂರು. ಒಂಜಿ ಕಬಿತೆ ತರೆ ಬರವು Rani abbakka. ಚೌಟೆರೆ ಗುತ್ತುದ ಗರ್ವದ ಕಿನ್ನಿ ಪೆರ್ಮೆಡ್ ಬದುಕಿನ abbakka, ಉಳ್ಳಾಲದ ರಾಣಿಯಾದ ಮೆರೆಯಿನ ಗಡ್ಸದ ಪೊಣ್ಣು ಮಗಲು abbakka. ಚೌಟೆರೆ ಗುತ್ತುದ ಗರ್ವದ ಕಿನ್ನಿ ಪೆರ್ಮೆಡ್ ಬದುಕಿನ abbakka, ಉಳ್ಳಾಲದ ರಾಣಿಯಾದ ಮೆರೆಯಿನ ಗಡ್ಸದ ಪೊಣ್ಣು ಮಗಲು abbakka. ಅಪ್ಪೆ ಅಮ್ಮೆರೆನು ಕಳೆವೊಂದು ತಮ್ಮಲೆ ಇಲ್ಲಲು ಬುಳೆಯಿನ ಸೂತ ಚೆಂಡವುಗೆ, ಕುದುರೆ ಸವಾರಿಡು ಕತ್ತಿ ಬಿಜಾಟಿಗೆಡು ಎದುರಿಜ್ಜಾಂದಿನಂಚಿನ ಬಿರ್ಸಾತಿಗೆ. ಅಪ್ಪೆ ಅಮ್ಮೆರೆನು ಕಳೆವೊಂದು ತಮ್ಮಲಿಲ್ಲಲು ಬುಳೆಯಿನ ಸೂತ ಚೆಂಡವುಗೆ, ಕುದುರೆ ಸವಾರಿಡು ಕತ್ತಿ ಬೀಜಾಟಿಗೆಡು ಎದುರಿಜ್ಜಾಂದಿನಂಚಿನ ಬಿರ್ಸಾತಿಗೆ. ಬ್ಯಾರೊಗು ಬತ್ತಿನ ಕೆಂಗುಡೆರಕುಲು ಪಟ್ಟೊಡು ಕುಲ್ಲುದು ಮೆರೆಪೆರಿಗೆ, ಬ್ಯಾರೊಗು ಬತ್ತಿನ ಕೆಂಗುಡೆರಕುಲು ಪಟ್ಟೊಡು ಕುಲ್ಲುದು ಮೆರೆಪೆರಿಗೆ. ಪಾತೆರೊ ಕೇನಯೆ ಕಪ್ಪನು ಕೊರಯೆ ಅಬ್ಬಕ್ಕನ ಉಡಲುದ ಪಾತೆರೊಗೆ. ಪಾತೆರೊ ಕೇನಯೆ ಕಪ್ಪನು ಕೊರಯೆ ಅಬ್ಬಕ್ಕನ ಉಡಲುದ ಪಾತೆರೊಗೆ. ಕುಡ ಕುಡ ಬತ್ತದು ಕಿರಿಕಿರಿ ಮಲ್ತೆರು ತಂಕೊಡು ಕಾದುದು ಗಿಡತಲ್ಗೆ. ಕಚ್ಚೆನು ಕಟ್ಟುದು ಕುದುರೆನು ಏರುದು ಕತ್ತಿನಿ ಬೀಜಿದು ಗೆಂದಿಯಲ್ಗೆ. ಕುಡ ಕುಡ ಬತ್ತದು ಕಿರಿಕಿರಿ ಮಲ್ತೆರು ತಂಕೊಡು ಕಾದದು ಗಿಡತಲ್ಗೆ. ಕಚ್ಚೆನು ಕಟ್ಟುದು ಕುದುರೆನು ಏರುದು ಕತ್ತಿನಿ ಬೀಜಿದು ಗೆಂದಿಯಲ್ಗೆ. ಕಾಮರಾಯನ ಸೀಂತ್ರಿದ ಬುದ್ಧಿಡು ಕಡೆಕ್ಲ ಜೀವನು ಬುಡಡಾಂಡು. ಕಾಮರಾಯನ ಸೀಂತ್ರಿದ ಬುದ್ಧಿಡು ಕಡೆಕ್ಲ ಜೀವನು ಬುಡಡಾಂಡು. ಇಂಚಿನ ಗತ್ತದ ಗರ್ವದ ಪೊಣ್ಣನು tulunad ಏಪಲ ಮದಪಂದು. ಇಂಚಿನ ಗತ್ತದ ಗರ್ವದ ಪೊಣ್ಣನು tulunad ಏಪಲ ಮದಪಂದು. ಸೊಲ್ಮೆಲು.